ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದಿರಪ್ಪ? ಆರಾಮದಿರಿ ಅನ್ಕೊತೀನಿ. ನಾನಂತೂ ಆರಾಮದೀನಿ. ಏನಪ್ಪ ಇವತ್ತೊಂದು ವಿಷಯ ಅಂತಂದ್ರೆ, ಮೊದಲನೇ ಬಾರಿಗೆ ನಾನೊಂದು ಇಂಟರ್ವ್ಯೂನ್ ಮಾಡ್ತಾಯಿದ್ದೀನಿ. ನಮಗೇನಪ್ಪ ಅಂತಂದ್ರೆ ವಿಶೇಷ ವ್ಯಕ್ತಿ ನಮ್ಮ ಕುರಿ ಸಾಕಾಣಿಕೆ ಮಾಡೋಕೆ ನಮ್ಗೆ ಒಂದು ಇನ್ಸ್ಪಿರೆನ್ಸ್ ಅಂದ್ರೆ ನಮಗೆ ಮಾಹಿತಿ ಕೊಡೋರು ಅವರೇ, ಯಾವ ಥರ ಸಾಕಬೇಕು ಯಾವ ಥರ ಇಲ್ಲ ಅಂತೇಳಿ ಮೊದಲನೇ ಬಾರಿಗೆ ನಮಗೆ ಮಾಹಿತಿ ಕೊಟ್ಟವ್ರು ಅವರೇ. ಹೀಗಾಗಿ ಅವರು ಸಾಕಾಣಿಕೆ ಮಾಡಿದ್ದಾರೆ, ಅವ್ರ ಹತ್ರನೂ ಹೋಗಿದ್ದೆ. ಅವ್ರದ್ದೊಂದು ಮಾಹಿತಿ ತಿಳ್ಕೊಳ್ಳೋಕೆ ಒಂದು ಸಣ್ಣ ಸಂದರ್ಶನ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾ ಮಾಡುವಂಥ ವಿಡಿಯೋನ ನಿಮ್ಗೆ ಇಷ್ಟ ಆದರೆ ಮತ್ತು ಒಂದು ಲೈಕ್, ಒಂದು ಕಮೆಂಟ್ ಇರಲಿ. ಈಗೇನಪ್ಪ ಅಂತಂದ್ರೆ ಅವ್ರ ಜೊತೆ ಒಂದು ಸಂದರ್ಶನ ಮಾಡ್ತಾಯಿದ್ದೀನಿ ಮೊದಲನೇ ಬಾರಿಗೆ. ತಪ್ಪಾದರೆ ಎಲ್ಲಿ ಕ್ಷಮಿಸಿ. ಅದಕ್ಕಾಗಿ ಒಂದು ಕಿರು ಸಂದರ್ಶನ, ಜಾಸ್ತಿ ಏನು ಎಳಿತಾ ಇಲ್ಲ, ಕಿರು ಸಂದರ್ಶನ. ದಯವಿಟ್ಟು ಈ ಸಂದರ್ಶನವನ್ನು ಹೆಂಗಾಯ್ತು, ಯಾವ ಥರ ಆಯಿತು, ಮುಂದೆ ಯಾವ ಥರ ಮಾಡಬೇಕು ಅನ್ನೋದೊಂದು ಕಮೆಂಟ್ ಮೂಲಕ ತಿಳಿಸಿ ದಯವಿಟ್ಟು. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಅವ್ರನ್ನ ಒಂದು ಸಂದರ್ಶನ ಮಾಡೋಣ. ನಿಮ್ಮ ಪರಿಚಯ ಮಾಡಿಕೊಡ್ರಿ ಅಣ್ಣ.
ನಮಸ್ತೆ ರೀ ಅಣ್ಣ, ನಾವು ಮುಂಡಗೋಡ ತಾಲೂಕು ಅರ್ಶಿಣಗಿರಿ ಅಣ್ಣ.
ಹ್ಞೂ ಹ್ಞೂ
ಅರ್ಶಿಣಗಿರಿ ಚಾಮುಂಡಿ ಎಕ್ಸ್ಪ್ರೆಸ್ ಅಂತೇಳಿ ಆಡೋದಣ್ಣ ಮರಿ ಇದೆ.
ಹ್ಞೂ
ರೀಸೆಂಟಾಗಿ ಅಣ್ಣ 2 ವರ್ಷದ ಮರಿ ಐತಣ್ಣ ಇದು.
ಹ್ಞೂ
ಹ್ಞೂ.
ಈ ಸದ್ಯ ಎಲ್ಲಿ ಕಣ ಹೊಡೆದತ್ರಿ ಇದು?
ಎಲ್ಲಿ ಕಣ ಇಲ್ಲ ಅಣ್ಣ, ಮೊನ್ನೆ ತಡ್ಸಕ್ಕೆ ಹಾಕಿದ್ವಿ.
ಹಾಂ
ಜಸ್ಟ್ ಇದೊಂದು ಸ್ವಲ್ಪ ಅಲ್ಲೊಂದು ಒಂದು ಮರಿ ಮೇಲೆ ಚಲೋ ಮರಿ ಮೇಲೆ ಬಿದ್ದು ಒಂದು 30 ಪೆಟ್ಟು ಆಡಿ ಅಣ್ಣ.
ಹಾಂ
ಇದು ಸ್ವಲ್ಪ ನರ ನೋವಾಗಿತ್ತು, ಕರ್ಕೊಂಬಂದ್ವಿ ಅಣ್ಣ ನಾವು.
ಹಾಂ ಹಾಂ
ಈಗ ಒಂದು ತಿಂಗಳ ತನಕ ರೆಸ್ಟ್ ಕೊಟ್ಟು ನೆಕ್ಸ್ಟ್ ಬೈಕಿಂಗ್ ಕಣಕ್ಕೆ ಜಗ್ಬೇಕಂತ ಅಣ್ಣ.
ಹಾಂ ಹಾಂ. ಇದಕ್ಕೆ ಮೇವು ಏನು ಕೊಡ್ತೀರಿ ನೀವು?
ಮೇವಣ 1 ಲೀಟ್ರ್ ಹಾಲು, 3 ತತ್ತಿ, 1 ಕೆಜಿ ಹುಳ್ಳಿ ಅಣ್ಣ.
ಹಾಂ ಹಾಂ. ಒನ್ ಟೈಮಿಗೆ ರೀ?
ಹಾಂ, ಒನ್ ಟೈಮಿಗೆ ಒಂದೇ ಟೈಮ್ ಕೊಡ್ತೇವಣ್ಣ. ಮನ್ಯಾಗ ಮತ್ತೆ ಸರಿ ಅನ್ಸಂಗಿಲ್ಲ ಅಂತೇಳಿ ಒಂದೇ ಟೈಮ್ ಇಡ್ತಾವೆ.
ಹಾಂ
ಎಲ್ಲರೂ ಎರಡೇ ಟೈಮ್ ಮಾಡ್ತಾರಣ್ಣ.
ಹಾಂ
ಈಗ ನಾವು ಹೊಸಬ್ರಲ್ಲ ಅಣ್ಣ, ಇದ್ರಾಗ ಭಾಳ ಜಾಸ್ತಿ ಉತ್ಪನ್ನ ಹಾಕೋದು ಬೇಡ ಅಂತೇಳಿ ಒಂದೊಂದು ಟೈಮ್ ಇಡತ್ತೀವಣ್ಣ.
ಹಾಂ ಹಾಂ ಹಾಂ. ಈ ಮರಿ ಸಾಕೋಕ್ಕಿಂತ ಮೊದ್ಲು ಮತ್ತೆ ಸಾಕಿದ್ರಿ ಮರಿ?
ಈ ಮರಿ ಸಾಕೋಕೆ ಮೊದ್ಲಣ್ಣ ಇನ್ನೂ 2 ಸಾಕಿದ್ದೆ ನಾನು.
ಹಾಂ
ಒಂದು ಕಣ ಆತಣ, ಒಂದು ಕೊಟ್ಟೆ ಅದನ್ನ. ಇದು ಧಾರವಾಡದವ್ರು ಬಂದು 30-40 ಸಾವಿರಕ್ಕೆ ಒಯ್ದ್ರಣ್ಣ ಅದು.
ಹಾಂ
ಇದ್ರಂಗೆ ಇನ್ನೊಂದು ಇತ್ತಣ್ಣ ಮಚ್ಚ ಅಂತೇಳಿ, ಅದು ಭಾಳ ಚಂದ ಇತ್ತು.
ಹಾಂ
ಇಲ್ಲೇ ನಮ್ಮ ಊರಾಗ ಒಂದು ಮರಿ ಸ್ಟಾಕ್ ಮಾಡಿತ್ತದ.
ಹಾಂ
ಆ ಮರಿನ ಬ್ಯಾಡ ಮನೆ ಸರಿ ಆಗಲ್ಲ ಅಂತೇಳಿ ಕೊಟ್ಟೆಣ ಅದು. ಆ ಮರಿ ಇಟ್ಕೊಳ್ಳಿಲ್ಲಣ್ಣ, ಮನ್ಯಾಗೂ ಭಾಳ ಸ್ವಲ್ಪ ಉತ್ಪಾದನೆ ಮಾಡಿದ್ರೆ ಅದ್ರ ಸಂಬಂಧ ಕೊಟ್ಟೆಣ.
ಹಾಂ ಹಾಂ
ಅದನ್ನ ಸಾಕಿಂದ ಇದೊಂದು ಸಾಕಿದ್ದಣ್ಣ. ಈಗ ನೀವು ಮೊನ್ನೆ ಕೇಳಿದ್ರಣ್ಣ ಕಣದಾಗ, ತಡ್ಸ್ಕಣದಾಗ ಬ್ಯಾಡಣ್ಣ ಕೊಡಂಗಿಲ್ಲ ಅಂತೇಳಿ ಅವ್ರಿಗೆ ಹೇಳಿದ್ವಿ.
ಹಾಂ ಹಾಂ ಹಾಂ. ಎಷ್ಟು ದಿವ್ಸದ ಮರಿ ರೀ ಇದು?
ಇದು 2 ವರ್ಷದ ಐತಣ್ಣ, ರೀಸೆಂಟ್ ಈ ಮಾರ್ಚ್ ಬಂದ್ರೆ.
ಹಾಂ.
ಹಾಂ,
ಮಾರ್ಚ್ ಬಂದ್ರೆ 2 ವರ್ಷ ಇದ್ರಿ.
ಹಾಂ, 2 ವರ್ಷದ ಕದಣ.
ಹ್ಞೂ. ಫೀಡ್ ಗೀಡ ಮತ್ತು ಬೇರೆ ಏನಾರು ಹಾಕ್ತೀರಿ?
ಏ ಫೀಲ್ಡ್ ಏನಿಲ್ಲ, ಇಷ್ಟ ನಾರ್ಮಲ್ ಹುಳ್ಳಿ ಒಂದೇ ಹೊತ್ತಾಗ್ತವಣ.
ಹಾಂ
ರಾತ್ರಿ ಹುಳ್ಳಿ ತಿನ್ನಿಸ್ತೀವಿ.
ಹಾಂ
ಅದೇನಾರು ರಾತ್ರಿ ತಿನ್ಲಿಕ್ಕಂದ್ರೆ ಅದನ್ನ ಹೊಳ್ಳಿ ಬೆಳಗ್ಗೆ ರಿಟರ್ನ್ ಇಡ್ತೀವಿ.
ಹಾಂ
ಶೇಂಗಾ ಹೊಟ್ಟಣ, ಹುಳ್ಳಿ ಹೊಟ್ಟೈತಣ ಅಷ್ಟೇ.
ಹಾಂ ಹಾಂ. ಇಲ್ಲೊಂದು ಸಾಕಿರಲ್ಲ ಮರಿ, ಇದು ಯಾವ?
ಅದು ಸೈಲೆಂಟ್ ಅಣ್ಣ. ಆದ್ರೆ ಭಾಳ ಲುಕ್ಕಿಂಗ್ ಅಣ್ಣ ಫೋಟೋ ಗಿಟೋಕ್ಕೆ.
ಹಾಂ ಹಾಂ.
ಹಾಂ, ಭಾಳ ಚಂದ ಪೋಸ್ ಬಿಡೋದೈತಿ.
ಅದು ನೀವು ಹೇಳಿದ ಮಾತು ಕೇಳ್ತೈತಿ ಇದು.
ಹಾ, ಅದ ಅಂದ್ರೆ 2 ವರ್ಷದ ಟ್ರೈನಿಂಗ್ ಅದ ಅಣ್ಣ ಅದು.
ಹಾಂ.
ಹಾಂ,
ಯಾವ ಥರ ಮಾತು ಕೇಳ್ತೈತ್ರಿ ಅದು?
ಏ ಎಲ್ಲ ಒಟ್ಟು ಕಣದಾಗ ಭಾಳ ಚಂದ ಅಣ್ಣ, ನೋಡ್ಕೊಂಡು ಹೋಗತಿ.
ಹ್ಞೂ. ಹಾಂ
ಆದ್ರೆ ಮಿತಿ ಮೀರಿ ಅಣ್ಣ, ಭಾಳ ಸ್ಪೀಡ್, ಓವರ್ ಸ್ಪೀಡ್.
ಹಾಂ
ಮನ್ ಶೂಟಿಗೆ ಹೋಗಿ ಇದು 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 ಬಿಡೋದಣ್ಣ, ಜೀವದ ಮೇಲೆ ಕಬರ್ ಇಲ್ಲ ಇದಕ್ಕೆ, ಆ ಥರ ಹೋಗತ್ತಣ್ಣ.
ಹಾಂ ಹಾಂ ಹಾಂ.
ಹ್ಮ್
ಅದ್ರ ಮ್ಯಾಗ ಹತ್ತಿಸ್ರಿ ನೋಡೋಣ.
ಹತ್ಲೆಮ್ಮ.
ನೋಡ್ರಿ, ಇದು ಈ ಥರ ಮರಿ ಹತ್ತತಿ ಇದು. ಮನುಷ್ಯರ ಮಾತು ಕೇಳ್ತಾವ ನೋಡ್ರಿ ಮರಿ. ತತ್ತಿ ಎಷ್ಟು ಕೊಡ್ತೀರಿ ಒಂದು ದಿವ್ಸಕ್ಕೆ?
ಒಂದ್ ದಿವ್ಸಕ್ಕಣ್ಣ ಈಗ ಬ್ಯಾಸ್ಗೆ ಅಲ್ಲ ಅಣ್ಣ, ಈಗ ಕಮ್ಮಿ ಮಾಡಿ ಮಳೆಗಾಲದೆಲ್ಲ 3 ಕೊಟ್ಟಿದ್ದೆ, ಈ ಬ್ಯಾಸಿಗೆ 2-2 ಕೊಡ್ತಾನ.
ಹಾಂ ಹಾಂ ಹಾಂ. ಮತ್ತೇನು ಹೇಳಕ್ಕೆ ಬಯಸ್ತೀರಿ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ?
ಮತ್ತೇನಿಲ್ಲ ಅಣ್ಣ, ಈ ಫೀಲ್ಡ್ನಾಗ ಭಾಳ ಮೋಸ ಆಕೈತಣ್ಣ.
ಹಾಂ
ಎಲ್ಲಾರು ಯಾವ್ದ ಮೇಲೆ ಇದು ಮಾಡ್ತಾರಣ್ಣ, ಯಾರು ಹಂಗ ಯಾವ್ದ ಮೇಲೆ ಮಾಡ್ರಿ, ಮೂಕ್ ಪ್ರಾಣಿ ಮೇಲೆ ಯಾರು ಮಾಡಾಕ್ ಹೋಗ್ರಿ.
ಹಾಂ ಹಾಂ
ಏನೇ ಇದ್ರು ಮನುಷ್ಯರು ಮನುಷ್ಯರು ಮಾಡ್ರಿ.
ಹಾಂ
ಯಾಕೇಳ ಈಗ ಏನಾಗೈತಣ್ಣ, ಒಂದ್ ಮರಿ ಒಬ್ರು ಬೆಳೆ ಆಗತ್ತಾರ ಅಂದ್ರ ಅದ್ರ ಮೇಲೆ ಮಾಟ ನಿಂಬೆಹಣ್ಣು ಮಾಡ್ಸೋರು ಭಾಳ ಅದಾರ.
ಹಾಂ ಹಾಂ
ಆ ತರ ಮಾಡ್ಬೇಡ್ರಿ. ಯಾಕೇಳ ಅದು ಸರಿ ಅನ್ಸಂಗಿಲ್ಲ, ಜನ ಹೆಂಗ್ ತಿಳ್ಕೊಂಡಿರ್ತಾರಲ್ಲ, ಮೂಕ್ ಪ್ರಾಣಿ ಮೇಲೆ ಹಂಗ್ ಮಾಡೋದ್ ಸರಿ ಅನ್ಸಲ್ಲ ಅಂತೇಳಿ ಅದನ್ನ ಮಾತು ಹೇಳ್ತಾಣ.
ಹಾಂ
ಎಲ್ಲಾರು ಕಟ್ರಣ, ಈ ಫೀಲ್ಡ್ ಭಾಳ ಚಂದ ನಡ್ಯಾದ ಸದ್ಯಕ್ಕಂದ್ರ. ಈ ಫೀಲ್ಡ್ ಐತಣ್ಣ, ಭಾಳ ಚಂದ ನಡ್ಯಾದೈತಿ.
ಹಾಂ
ಇದ್ರ ಬಗ್ಗೆ ಏನ್ ಹೇಳಕ್ ಆಗಲ್ಲಣ್ಣ, ಎಲ್ಲಾ ದೇವ್ರ ಆಶೀರ್ವಾದ ನೋಡೋಣ.
ಹಾಂ. ಸರಿ. ಹ್ಞೂ.
ನಮ್ದು ನಿಮ್ದು ಎಕ್ಸ್ಚೇಂಜ್ ಮಾಡ್ಬಿಡೋಣ.
ಯಾಕೆ?
ನಿಮ್ದಕ್ಕ ಫ್ಯೂಚರ್ ಐತಿ, ನಮ್ದು ಹೆಂಗಂದ್ರೆ ನೀವು ಕೊಟ್ಟು ಮಾರೋರು.
ಹ್ಞೂ ಹ್ಞೂ. ಬರತ್ತೆ ವಿಡಿಯೋ ನೋಡ, ಮಾಡತ್ತಿಲ್ಲ
ಬರ ಬರತೈತ್ರಿ.
ಬರತ್ತೆ, ಭಾರಿ ಐತಿ.
ಬಿಡ್ರಿ ಈಗೆಲ್ಲ ತತ್ತಿ, ಈಗ ತತ್ತಿ ಒಂದು ಹಾಲಿಲ್ಲ ಹುಳ್ಳಿಲ್ಲ, ಒಣ ಹೊಟ್ಟೆ ನಿಮ್ಮ ಜೊತೆಗೆ
ಹಾಂ ಹಾಂ
ಕಟಿಂಗ್ ಒಮ್ಮೆ ತಿಕ್ಕಿ ಕತ್ತಿರಿಲಿ ಹೊಡಿತೀನಿ ರೀ ಮಿಷಿನ್ ಇರ್ತಾನೆ.
ಹಾಂ ಹಾಂ ಹಾಂ. ಮಿಷನ್ ಏನು ತೊಗೊಂಬರ್ಲಿಲ್ಲ ನಮ್ಗೆ.
ನೀವು ನಾ ಅವತ್ತು ಹೇಳಿದೆ ತಂಬರಿ, ಮತ್ತು ನೀರು ಹಚ್ಚತೀನಿ ಹಚ್ಕೊಂಡು ಹೊಡ್ಯಾಕ ಬರುತ್ತೆ ಅಂತೀವಿ ನೀವು.
ಹ್ಞೂ.